ನಮಸ್ಕಾರ ಕರ್ನಾಟಕ. ನಿನ್ನೆ RCB match ಅಂತೂ ಸಖತ್ತಾಗಿತ್ತು. ವಿರಾಟ್ ಕೊಹ್ಲಿ ಅವರ ಬ್ಯಾಟಿಂಗ್ ಇರ್ಬೋದು, ಪಟ್ಟಿದಾರ್ ಅವರ ಬ್ಯಾಟಿಂಗ್ ಇರ್ಬೋದು, ಬೆಂಕಿ ಬೆಂಕಿ ಆಗಿತ್ತು ಗುರು. ಸ್ಟಾರ್ಟಿಂಗಲ್ಲಿ ರನ್ ಬರ್ದಿರ ಇರ್ಬೋದು, ಆದರೆ ಆಮೇಲೆ ಇಟ್ಕೊಂಡು ಹೊಡೆದ್ರು ಹೊಡೆದ್ರು, ನಾಯಿಗೆ ಹೊಡೆದಂಗೆ ಹೊಡೆದ್ರು. ಬೌಲಿಂಗ್ ಅಂತೂ ಕೇಳಲೇಬೇಡ್ರಿ, RCBದು ಬೆಂಕಿ ಆಗಿತ್ತು. ಒಟ್ಟಿನಲ್ಲಿ ಕೊಹ್ಲಿ ಆ ರನ್ಔಟ್ ಇದೆಯಲ್ಲ, ಮ್ಯಾಚಿನ ದಿಕ್ಕನ್ನೇ ಬದಲಾಯಿಸ್ಬಿಡ್ತು. ಒಟ್ಟಿನಲ್ಲಿ 6 ಮ್ಯಾಚು ಸೋತಿದ್ದೀವಿ ನಾವು. 6 ಮ್ಯಾಚ್ ಸೋತಿರೋದಕ್ಕೆ 4 ಮ್ಯಾಚ್ ಕಂಟಿನ್ಯೂಟಿಯಾಗಿ RCB win ಆಗಿದೆ. ಆ 4 ಮ್ಯಾಚ್ ಏನು ಕಂಟಿನ್ಯೂಟಿ ವಿನ್ ಆಗಿದೆ, RCBಯ ಹೊಸ ಅಧ್ಯಾಯ ಅಂತ ಇದಕ್ಕೆ ಹೇಳ್ಬೋದು. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಇನ್ನೂ ನಾವು ಪ್ಲೇ ಆಫ್ ಹೋಗ್ತೀವೋ ಇಲ್ವೋ ಗೊತ್ತಿಲ್ಲ, ದೇವ್ರಿಗೆ ಬಿಟ್ಟಿದ್ದೋ ಲೆಕ್ಕಾಚಾರ ಬಂದ್ಬಿಟ್ಟು ಎಲ್ಲ ದೇವ್ರಿಗೆ ಸಮರ್ಪಣೆ ಮಾಡಿಬಿಡೋಣ. ಮತ್ತು ಇನ್ನೊಂದು ಏನಪ್ಪ ಅಂದರೆ, RCB ಮಾತ್ರ ಬೆಂಕಿಯಾಗಿದೆ. ಮುಂಬೈ ಮತ್ತು ಎಲಿಮಿನೇಟ್ ಆಗೋಗಿದೆ ಆಲ್ರೆಡಿ. ಮುಂಬೈ ಮತ್ತು ಪಂಜಾಬು ಎರಡು ಎಲಿಮಿನೇಟ್ ಆಗೋಗಿದೆ, ಒಟ್ನಲ್ಲಿ ಆಚೆ ಹೋಗಿದ್ದಾರೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಮಗೆ ಅದೃಷ್ಟ ಇದೆ ಅನಿಸುತ್ತೆ. ಒಟ್ಟಿನಲ್ಲಿ ಪ್ಲೇ ಆಫ್ ಕನಸು ನನ್ಸಾಗ್ಬಿಟ್ರೆ ಒಳ್ಳೆ ಸೂಪರಾಗಿರುತ್ತೆ. ಒಟ್ಟಿನಲ್ಲಿ ಪ್ಲಸ್ಸಲ್ಲಿದ್ದೀವಿ ನಾವು, ರನ್ ರೇಟಲ್ಲಾಗಿರ್ಬೋದು, ಮೈನಸ್ ಇದ್ದಿದ್ದು ಪ್ಲಸ್ಸು ಆಯಿತು. ಒಟ್ಟಿನಲ್ಲಿ ಬೆಂಕಿ ಆಗಿದೆ. ಇದು ಹೊಸ ಅಧ್ಯಾಯನೇ ಅಂತಲೇ ಹೇಳ್ಬೋದು. ಚೆನ್ನೈಯವ್ರಿಗಂತೂ ಉರಿ ಹತ್ಕೊಂಡ್ಬಿಟ್ಟಿರುತ್ತೆ. ಚೆನ್ನೈಯಲ್ಲಿರೋರ್ಗಂತೂ 4 ಮ್ಯಾಚ್ ಕಂಟಿನ್ಯೂಟಿ ಗೆದ್ದಿರೋದು ನೋಡಿ. ಇನ್ನೂ ಇರೋ ಮ್ಯಾಚೆಲ್ಲ ಗೆಲ್ಲಿ ಪ್ಲೇ ಆಫ್ಗೆ ನಮ್ಮ ಟೀಮ್ ಒಂದು ತಲುಪಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಿನ್ನೆ ಮ್ಯಾಚ್ ಬಗ್ಗೆ ನಿಮಗೇನು ಅನ್ನಿಸ್ತು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಒಟ್ಟಿನಲ್ಲಿ ವಿರಾಟ್ ಕೊಹ್ಲಿ ಅವರ ಅದ್ಭುತ ಬ್ಯಾಟಿಂಗು, ಫೀಲ್ಡಿಂಗು, ರನ್ಔಟ್ ಮಾತ್ರ ಚಿಂದಿ ಚಿತ್ರಾನ್ನ ಗುರು. ಅವನ ಅಜ್ಜಿ ಉರ್ಸೋದು ಅಂದರೆ ಇದು ವಿರಾಟ್ ಕೊಹ್ಲಿ ಅವರ ಅಗ್ರೆಸಿವ್ ಇದೆಯಲ್ಲ, ಅವನ ಅಜ್ಜಿ ಅದ್ರ ಬಗ್ಗೆ ಮಾತಾಡೋಂಗೆ ಇಲ್ಲ. ಎಷ್ಟು ಉರ್ಸೋಕ್ಕೆ ಸಾಧ್ಯನೋ ಅಷ್ಟು ಚೆನ್ನಾಗಿ ಹಾಕೊಂಡು ಉರ್ಸಾಕ್ಬಿಡ್ಬೇಕು ಈ ಟೈಮಲ್ಲಂತೂ. ಒಟ್ಟಿನಲ್ಲಿ ಪ್ಲೇ ಆಫ್ಗೆ RCB ಬರೋದನ್ನು ತುಂಬ ವೆಯ್ಟ್ ಮಾಡ್ತಾ ಇದ್ದೀವಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಗುರು. ಹಾಗೆ ನಮ್ಮ ಚಾನಲ್ನ ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.